ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Welcome to Indumathi cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾನು ಅಕ್ಕಿ ರವೆ ಕಡುಬನ್ನು ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅಂತ ತೋರಿಸ್ತೀನಿ. ಈ ಅಕ್ಕಿ ರವೆ ಕಡುಬಿಗೆ ಚಟ್ನಿಯನ್ನು ನಂಚ್ಕೊಳ್ಳೋದಕ್ಕೆ ಮಾಡಿದ್ದೀನಿ. ಇದಕ್ಕೆ ಗಸಗಸೆ ಪಾಯಸ ಕೂಡ ಮಾಡಬಹುದು ನಂಚ್ಕೊಳ್ಳೋದಕ್ಕೆ. ಈ ನಾನು ಯಾವಾಗಲಾದರೂ ಮಾಡ್ತಾಯಿರ್ತೀನಿ, ಆದರೆ ಈ ದಿನ ಮಾಡಿಲ್ಲ. ನಂಚ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿಯೇ ಇದನ್ನು ತಿಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇವಾಗ ಅದನ್ನು ರವೆನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿ ಹೇಳ್ತೀನಿ. ಈ ಅಕ್ಕಿ ರವೆಯನ್ನು ಅಕ್ಕಿಯನ್ನು ತೊಳೆದು ಒಣಗಾಕಿ ಇಟ್ಕೋಬೇಕು. ಅದು ಒಣಗಿದ ನಂತರ ಮಿಷನ್ಗೆ ಹಾಕಿಸ್ಬೋದು. ಸ್ವಲ್ಪ ಇದ್ದರೆ ಮಿಕ್ಸಿಗೆ ಹಾಕ್ಕೊಳ್ಳೋಣ, ಇಲ್ಲಾಂದರೆ ಜಾಸ್ತಿ ಇದ್ದರೆ ಮಿಷನ್ಗೆ ಕೂಡ ಹಾಕಿ ಇಟ್ಕೋಬೋದು. ಈ ಅಕ್ಕಿ ಮಿಷನ್ಗೆ ಮಿಕ್ಸಿಗೆ ಹಾಕಿದ್ರು ಕೂಡ ಈ ಥರ ಇರಬೇಕು, ಮಿಷನ್ಗೆ ಹಾಕಿದ್ರು ಇದೇ ತರಹ ಉಪ್ಪಿಟ್ಟಿನ ರವೆಗಿಂತ ಸ್ವಲ್ಪ ದಪ್ಪನಾಗಿ ಇರಬೇಕಾಗುತ್ತೆ. ನಂತರ ಎರಡು ಟೀ ಸ್ಪೂನಷ್ಟು ಕಡಲೆಬೇಳೆಯನ್ನು ನೆನೆಸಿ ತೊಳೆದು ಇಟ್ಕೊಂಡಿದ್ದೀನಿ. ನಂತರ ಮೂರು ಟೀ ಸ್ಪೂನ್ನಷ್ಟು ಎಣ್ಣೆ, ಹಸಿ ಕೊಬ್ಬರಿಯನ್ನು ಇಟ್ಕೊಂಡಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂದರೆ, ಒಲೆ ಮೇಲೆ ಒಂದು ಬಟ್ಲನ್ನು ಇಟ್ಬಿಟ್ಟು ಅದಕ್ಕೆ ಮುನ್ನ ಅಕ್ಕಿ ರವೆ ಎಷ್ಟು ತಗೊಂಡಿದ್ನೋ ಅದೇ ಪ್ರಮಾಣದಲ್ಲಿ ನೀರನ್ನು ಹಾಕೋಣ. ನೀರು ಹಾಕಿಬಿಟ್ಟು ನಂತರ ನೆನೆಸಿ ಇಟ್ಕೊಂಡಿರುವಂತಹ ಕಡಲೆಬೇಳೆ, ಎಣ್ಣೆ ಮತ್ತು ಹಸಿ ಕೊಬ್ಬರಿ ಎಲ್ಲವನ್ನು ಹಾಕೋಣ. ಎಲ್ಲವನ್ನು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಬೇಕು. ಇದಕ್ಕೆ ನೀರಿನೊಳಗೇನೆ ಉಪ್ಪನ್ನು ಕೂಡ ಹಾಕ್ಬಿಡೋಣ. ಉಪ್ಪನ್ನು ಹಾಕಿದ್ದಾದಮೇಲೆ ಒಂದು ತಟ್ಟೆಯನ್ನು ಮುಚ್ಚಬೇಕು. ಅದು ಕುದಿ ಬರಬೇಕು. ಕುದಿ ಬರೋವರೆಗೂ ಬಿಡಬೇಕಾಗುತ್ತೆ. ಕುದಿ ಬಂದ ನಂತರ ತೆಗೆದುಬಿಟ್ಟು, ಇವಾಗ ನೋಡಿ ಕುದಿ ಬರ್ತಾ ಇದೆ. ಆ ತಟ್ಟೆಯನ್ನು ತೆಗೆದುಬಿಟ್ಟು ಅಕ್ಕಿ ರವೆಯನ್ನು ಮಾಡಿಟ್ಕೊಂಡಿದ್ದೀನಲ್ಲ, ಅದನ್ನು ಇದ್ರ ಮೇಲೆ ಮಧ್ಯದಲ್ಲೇ ಒಂದು ಜಾಗದಲ್ಲಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇವಾಗ ಸ ಉರಿ ಸಣ್ಣಗೆ ಮಾಡ್ಕೋಬೇಕು. ನಾವು ಮುದ್ದೆ ಮಾಡ್ಕೊಳ್ಳೋದಕ್ಕೆ ಕೋಲು ಇಟ್ಕೊಂಡಿರ್ತೀವಲ್ಲ, ಆ ಕೋಲ್ನಲ್ಲಿ ಇದನ್ನು ಈ ತರಹ ತಿರುಗಬೇಕಾಗುತ್ತೆ. ಗಂಟಿಲ್ಲದಂತೆ ಚೆನ್ನಾಗಿ ತಿರುಗಬೇಕು. ಈ ಉಪ್ಪಿಟ್ಟಿನ ತರಹ ಆಗೋವರೆಗೂ ತಿರುಗ್ತಾ ಇರಬೇಕು. ತಿರುವಿದ್ದಾದಮೇಲೆ ಒಂದೆರಡು ನಿಮಿಷ ಒಂದು ತಟ್ಟೆಯನ್ನು ಮುಚ್ಚಿ ಸ್ವಲ್ಪ ಶಾ ಅದೇ ಶಾ ಶಾಖಕ್ಕೆ ಇದು ಆಗುತ್ತೆ, ಅದಕ್ಕೋಸ್ಕರ ತಟ್ಟೆನ ಮುಚ್ಚೋಣ. ಮುಚ್ಚಿದ್ದಾದಮೇಲೆ ಒಂದೆರಡು ನಿಮಿಷ ಆದಮೇಲೆ ತೆಗೆದುಬಿಟ್ಟು ಒಂದು ತಟ್ಟೆ ಒಳಗೆ ಇದನ್ನು ಹಾಕೋಬೇಕಾಗುತ್ತೆ. ಅದು ತಣ್ಣಗಾಗೋದಕ್ಕೆ, ಉಂಡೆ ಕಟ್ಟೋದಕ್ಕೆ ತಣ್ಣಗಾದರೆ ಚೆನ್ನಾಗಿರುತ್ತೆ ಉಂಡೆ ಕಟ್ಟೋದಕ್ಕೆ ಅಂತ ತಗೋಬೇಕು. ನೋಡಿ, ಈ ತರಹ ಇಷ್ಟು ಉಂಡೆನ ಇಷ್ಟು ತಗೊಂಡು ಉಂಡೆಯನ್ನು ಕಟ್ಟಿ ಎರಡು ಕೈನಲ್ಲಿ ನಾನು ಇವಾಗ ತೋರಿಸ್ತಾ ಇದ್ದೀನಲ್ಲ ಆ ತರಹ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ಎಲ್ಲವನ್ನು ಹಾಗೆ ಉಂಡೆ ಕಟ್ಟಿ ಇಟ್ಕೊಳ್ಳೋಣ. ಉಂಡೆ ಕಟ್ಟಿ ಇಟ್ಕೊಂಡಿದ್ದಾದಮೇಲೆ ಒಂದು ಒಂದು ಆ ಪಾತ್ರೆಗೆ, ಇಡ್ಲಿ ಪಾತ್ರೆಗೆ ಒಳಗಡೆ ಇಡೋದಕ್ಕೆ ಎಷ್ಟು ಸೈಜ್ ತಟ್ಟೆ ಬೇಕೋ ಆ ತಟ್ಟೆನ ನೋಡಿ ಆ ತಟ್ಟೆಗೆ ಎಣ್ಣೆ ಸವರಿ ಇಟ್ಕೊಳ್ಳೋಣ. ಮತ್ತು ಆ ಇಡ್ಲಿ ಪಾತ್ರೆಗೆ ಒಂದು ರಿಂಗನ್ನು ಇಟ್ಬಿಟ್ಟು ಆ ರಿಂಗ್ ಮುಳುಗೋವರೆಗೂ ನೀರನ್ನು ಹಾಕೋಣ. ನೀರನ್ನು ಹಾಕ್ಬಿಟ್ಟು ನಂತರ ಇವಾಗ ತಟ್ಟೆಯಲ್ಲಿ ಎಣ್ಣೆ ಸವರಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಅದರೊಳಗೆ ಇಟ್ಬಿಟ್ಟು ಒಂದೊಂದಾಗಿ ಎಲ್ಲವನ್ನು ಜೋಡಿಸಿ ಇಡೋಣ. ಎಲ್ಲವನ್ನು ಜೋಡಿಸಿದಾದಮೇಲೆ ಆ ಕುಕ್ಕರ್ ಮುಚ್ಚಳನ ಮುಚ್ಚಬೇಕಾಗತ್ತೆ. ಅದು ಇಡ್ಲಿಗೆ ನಾವು ಹೇಗೆ ಒಂದು ಹತ್ತು ನಿಮಿಷ ಬೇಯೋದಕ್ಕೆ ಬಿಡ್ತೀವೋ ಹಿಟ್ಟನ್ನು, ಅದೇ ತರಹ ಇದನ್ನು ಕೂಡ ಒಂದು ಹತ್ತು ನಿಮಿಷ ಬೇಯೋದಕ್ಕೆ ಬಿಡಬೇಕು. ಒಂದು ಹತ್ತು ನಿಮಿಷ ಬೆಂದ ನಂತರ ಅದನ್ನು ತೆಗೆದ್ರೆ ಅಕ್ಕಿ ರವೆ ಕಡುಬು ರೆಡಿ ರೆಡಿ. ಬಿಸಿ ಬಿಸಿಯಾದ ಅಕ್ಕಿ ರವೆ ಕಡುಬು ರೆಡಿ. ಇದಕ್ಕೆ ನಂಚ್ಕೊಳ್ಳೋದಕ್ಕೆ ಚಟ್ನಿ ಕೂಡ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್.